ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಸಾಮ್ಯಗಳ ಕಲಿಯುವಿಕೆಯಲ್ಲಿ 8 ಭಾಗಗಳನ್ನು ದೇವಸೇವಕರು ನಮಗೆ ಕಲಿಸ್ತಾ ಇದ್ದಾರೆ. ಅದರಲ್ಲಿ ಈಗ 5ನೇ ಭಾಗದಲ್ಲಿ ಪರಲೋಕ ರಾಜ್ಯ ಮತ್ತು ಹಿಂಜಾರುವಿಕೆ ಆ ವಿಷಯದಲ್ಲಿ ತಪ್ಪಿ ಹೋದ ಮಗನ ಸಾಮ್ಯದ ಕುರಿತಾಗಿ ಈಗಾಗಲೇ 2 ಸಂಚಿಕೆಗಳನ್ನು ನಾವು ಕಲಿತಾ ಇದ್ದೇವೆ. ಮುಂದಿನ ವಿಷಯಗಳನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ಕಲಿತೇವೆ. ನಾನು ಅನಿಸ್ತೇನೆ ನೀವು ಇದನ್ನೆಲ್ಲ ಕೇಳಿ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ. ಮುಂದಿನ ವಿಷಯಕ್ಕೆ ಹೋಗುವ ಮುಂಚೆ ನಮ್ಮ ಮಧ್ಯದಲ್ಲಿರುವಂಥ ದೇವಸೇವಕರು ನಾವು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುವ. Pastor, praise Lord.
Praise Lord.
ಬಹಳ ವಿಸ್ತಾರವಾಗಿ ನೀವು ಕಲಿಸ್ತಾ ಇದ್ದೀರಾ. ತಪ್ಪಿ ಹೋದ ಮಗನ ಸಾಮ್ಯ ಈಗಾಗಲೇ 2 ಸಂಚಿಕೆಗಳಲ್ಲಿ ತಪ್ಪಿ ಹೋದ ಸಣ್ಣ ಮಗನ ವಿಷಯವಾಗಿ ಅವನು ಮಾನಸಾಂತರ ಪಟ್ಟಾಗ ತಂದೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಎಂಬುದಾಗಿ ಎಲ್ಲ ವಿಷಯಗಳು ನಮ್ಗೆ ತಿಳಿಸಿದ್ರು. ಈಗ ದೊಡ್ಡ ಮಗನ ವಿಷಯವಾಗಿ ನಾವು ಕಲಿಯುವುದಾದರೆ ಅವನ ವಿಷಯಕ್ಕೆ ನಾವು ಹೋಗ್ಬೋದು ಈಗ?
ಖಂಡಿತ. ನಮಗೆ ಲೂಕನ ಸುವಾರ್ತೆ 15ನೇ ಅಧ್ಯಾಯದಿಂದ ಆ ಭಾಗವನ್ನು ಒಮ್ಮೆ ಓದಿದ ಮೇಲೆ ನಾನು ಆ ವಿಷಯವನ್ನು ವಿವರಿಸಲಿಕ್ಕೆ ಬಯಸ್ತೇನೆ. 15ನೇ ಅಧ್ಯಾಯ ಅದರ 25ನೇ ವಾಕ್ಯದಿಂದ ನಮಗೆ ಓದೋಣ.
ಆದರೆ ಅವನ ಹಿರಿಮಗನು ಹೊಲದಲ್ಲಿದ್ದನು. ಅವನು ಮನೆಯ ಹತ್ತರಕ್ಕೆ ಬರುತ್ತಿದ್ದಾಗ ವಾದ್ಯ ನರ್ತನಗಳನ್ನು ಕೇಳಿ ಆಳುಗಳಲ್ಲಿ ಒಬ್ಬನನ್ನು ತನ್ನ ಬಳಿಗೆ ಕರೆದು ಇದೇನು ಎಂದು ವಿಚಾರಿಸಿದನು. ಆಳು ಅವನಿಗೆ, ನಿನ್ನ ತಮ್ಮ ಬಂದಿದ್ದಾನೆ, ಇವನು ಸುರಕ್ಷಿತವಾಗಿ ಬಂದದರಿಂದ ನಿನ್ನ ತಂದೆಯು ಆ ಕೊಬ್ಬಿಸಿದ ಕರುವನ್ನು ಕೊಯ್ಸಿದ್ದಾನೆ ಎಂದು ಹೇಳಿದನು. ಇದನ್ನು ಕೇಳಿ ಅವನಿಗೆ ಸಿಟ್ಟು ಬಂದು ಒಳಕ್ಕೆ ಹೋಗಲೊಲ್ಲದೆ ಇದ್ದನು. ಆಗ ಅವನ ತಂದೆಯು ಹೊರಗೆ ಬಂದು ಅವನನ್ನು ಬೇಡಿಕೊಂಡನು. ಆದರೆ ಅವನು ತನ್ನ ತಂದೆಗೆ, ನೋಡು, ಇಷ್ಟು ವರ್ಷ ನಿನಗೆ ಸೇವೆ ಮಾಡಿದ್ದೇನೆ ಮತ್ತು ನಾನು ನಿನ್ನ ಒಂದಪ್ಪಣೆಯನ್ನಾದರೂ ಎಂದೂ ಮೀರಲಿಲ್ಲ. ಆದರೂ ನಾನು ನನ್ನ ಸ್ನೇಹಿತರ ಸಂಗಡ ಉಲ್ಲಾಸ ಪಡುವುದಕ್ಕಾಗಿ ನೀನು ಎಂದೂ ನನಗೆ ಒಂದು ಆಡನ್ನಾದರೂ ಕೊಡಲಿಲ್ಲ. ಆದರೆ ಸೂಳೆಯರನ್ನು ಕಟ್ಟಿಕೊಂಡು ನಿನ್ನ ಬದುಕನ್ನು ನುಂಗಿ ಬಿಟ್ಟ ಈ ನಿನ್ನ ಮಗನು ಬಂದಾಗ ಕೊಬ್ಬಿಸಿದ ಕರುವನ್ನು ಅವನಿಗೆ ಕೊಯ್ಸಿದಿ ಎಂದು ಉತ್ತರ ಕೊಟ್ಟನು. ಅದಕ್ಕೆ ತಂದೆಯು, ಕಂದ, ನೀನು ಯಾವಾಗಲೂ ನನ್ನ ಸಂಗಡ ಇದ್ದಿ ಮತ್ತು ನನ್ನದೆಲ್ಲ ನಿನ್ನದೇ. ಆದರೆ ಉಲ್ಲಾಸ ಪಡುವುದು ಸಂತೋಷಗೊಳ್ಳುವುದು ನ್ಯಾಯವಾದದ್ದೇ. ಯಾಕಂದರೆ ಈ ನಿನ್ನ ತಮ್ಮ ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು.
ಕೆಟ್ಟು ಹೋದ ಮಗನು ತಿರುಗಿ ಬಂದ, ಆದರೆ ಕೆಟ್ಟು ಹೋದ ಹಿರಿಯ ಮಗನು ತಿರುಗಿ ಬರಲಿಲ್ಲ. ಇದು ಈ ಕಥೆಯ ಒಂದು ಟ್ವಿಸ್ಟ್ ಅಂತ ಹೇಳ್ಬೋದು,
ಟ್ರಾಜಿಡಿ.
ಟ್ರಾಜೆಡಿ ಅಂತ ಹೇಳ್ಬೋದು. ಸಣ್ಣವನು ಊರಿನಲ್ಲಿ ಕೆಟ್ಟು ಹೋದ, ದೊಡ್ಡವನು ಮನೆಯಲ್ಲಿ ಕೆಟ್ಟು ಹೋದ. ಇದು ಇಬ್ಬರು ಮಕ್ಕಳ ವ್ಯತ್ಯಾಸ.
ಈ ಕಥೆಯಿಂದ ಸ್ವಾಮಿ ನಮಗೆ ಕಲಿಸಲಿಕ್ಕೆ ಬಯಸುವಂಥದ್ದು ಮಾನಸಾಂತರ ಎಂಬುವಂಥದ್ದು ಕೇವಲ ಸುಂಕದವರಿಗೂ ಪಾಪಿಗಳಿಗೂ ಮಾತ್ರವಲ್ಲ. ಯಾಕಂದರೆ ಈ ಸಾಮ್ಯದ ಮೊದಲನೇ ಭಾಗ ಸುಂಕದವರಿಗೂ ಪಾಪಿಗಳಿಗಾಗಿತ್ತು. ನಾವು ದೇವರಿಂದ ದೂರ ಹೋದರೆ ತಿರುಗಿ ಬಂದರೆ ದೇವರು ಸ್ವೀಕರಿಸ್ತಾನೆ ಎಂಬ ಸಂದೇಶ ಅದು ಸುಂಕದವರಿಗೂ ಪಾಪಿಗಳಿಗಾಗಿತ್ತು. ಆದರೆ ತನ್ನ ಕೇಳುಗರು ಕೇವಲ ಸುಂಕದವರು ಪಾಪಿಗಳು ಮಾತ್ರವಲ್ಲ, ಫರಿಸಾಯರು ಶಾಸ್ತ್ರಿಗಳು ಇದ್ದಾರೆ. ಈಗ ಈ ಕತೆ ಎರಡನೇ ಭಾಗವನ್ನು ದೇವರು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾನೆ. ಫರಿಸಾಯರು ಶಾಸ್ತ್ರಿಗಳು ಯಾರು? ದೊಡ್ಡ ಮಗನ ಸ್ವಭಾವವುಳ್ಳವರು, ಯಾವಾಗಲೂ ತಂದೆ ಮನೆಯಲ್ಲಿರುವವರು, ತಂದೆ ಚಿತ್ತದಂತೆ ನಡೆಯುವವರು, ಯಾವ ತಪ್ಪು ಮಾಡದವರು. ಆದರೆ ಅವರ ಮನೋಭಾವನೆ ಏನು ಎಂಬುದಾಗಿ ಈ ದೊಡ್ಡ ಮಗನ ವಿವರಣೆಯಿಂದ ಸ್ವಾಮಿ ಅವರಿಗೆ ಪರೋಕ್ಷವಾಗಿ ಆ ಸಂದೇಶವನ್ನು ತಲುಪಿಸ್ತಾ ಇದ್ದಾನೆ. ಆದ್ದರಿಂದ ವಿಶ್ವಾಸಿಗಳಾದವರು ಅರ್ಥ ಮಾಡಿಕೊಳ್ಳಬೇಕಾದ ಒಂದು ಸಾಮ್ಯವಾಗಿದೆ ದೊಡ್ಡ ಮಗನ ಸಾಮ್ಯ. ಇಲ್ಲಿ ಈತನು ಒಬ್ಬ ಕಪಟಿ. ಯಾರು? ಈ ದೊಡ್ಡ ಮಗ. ಅದು ಸಣ್ಣವ ತಿರುಗಿ ಬಂದಾಗ ಅವನ ಕಪಟತನ ವ್ಯಕ್ತವಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯ. ದೊಡ್ಡ ಮಗನಿಗೆ ಕಪಟತನದಿಂದ ಒಂದು ಮಾನಸಾಂತರ ಬೇಕು ಅಂತ ಸ್ವಾಮಿಯಲ್ಲಿ ಹೇಳ್ತಾ ಇದ್ದಾನೆ. ಮಾನಸಾಂತರ ಅಂದರೆ ತನ್ನ ಚಿತ್ತಕ್ಕೆ ವಿರೋಧವಾಗಿ ದೇವರ ಪಕ್ಷ ಸೇರುವುದೇ ಮಾನಸಾಂತರ ಅಂತ ಒಬ್ಬ ವೇದ ಪಂಡಿತ ಹೇಳುವಂಥದ್ದು. ಈ ಮನುಷ್ಯ ದೊಡ್ಡವ ಸೇವೆಯಲ್ಲಿ ಬಹಳ ಆಸಕ್ತಿ ಉಳ್ಳವನು ಅಲ್ವಾ? ತಂದೆಯ ಸೇವೆಯನ್ನು ಮಾಡ್ತಾ ಇದ್ದಾನೆ. ತಂದೆ ಹೇಳುವಂಥದ್ದು ಸೇವೆಗಿಂತ, ಸರ್ವೀಸಿಗಿಂತ ರಿಲೇಷನ್ಶಿಪ್ ಮುಖ್ಯ. ಸೇವೆಗಿಂತ ದೇವರು ಬಯಸುವಂಥದ್ದು ಸಂಬಂಧ.
ಸಂಬಂಧ.
ಯೇಸುಸ್ವಾಮಿ 12 ಮಂದಿ ಶಿಷ್ಯರನ್ನು ಆರಿಸಿದಾಗ ಸ್ವಾರ್ಥ ಸೇವೆಗಾಗಿ ಅಲ್ಲ, ಮೊದಲು ಹೇಳಿದ್ದು ನೀವು ನನ್ನೊಂದಿಗೆ ಇರುವುದಕ್ಕೂ ಆಮೇಲೆ ಬಾಕಿ ಅಲ್ಲ. ದೇವರು ನಮ್ಮನ್ನು ಆರಿಸಿರುವುದು ಯಾತಕ್ಕಾಗಿ? ತನ್ನೊಂದಿಗೆ ಇರುವುದಕ್ಕಾಗಿ. ಆದಾಮನ್ನು ದೇವರು ಸೃಷ್ಟಿಸಿದ ಯಾತಕ್ಕೆ? ಎಲ್ಲ ದಿವಸ ದೇವರೊಂದಿಗೆ ಇರುವುದಕ್ಕಾಗಿ. ತೋಟ ಕಾಯಲಿಕ್ಕೆ, ವ್ಯವಸಾಯ ಮಾಡಲಿಕ್ಕಲ್ಲ. ದೇವರಿಗೆ ಬೇರೆ ಎಷ್ಟೋ ದೂತರು, ಕೋಟ್ಯಾನುಕೋಟಿ ದೂತರಿದ್ದಾರೆ ಅದು ಮಾಡಲಿಕ್ಕೆ. ತೋಟಕ್ಕೆ ಕೆಲಸಕ್ಕೆ ಜನ ಇಲ್ಲ ಅಂತೇಳಿ ಎಲ್ಲ ಆದಾಮನ್ನು ದೇವರು ಸೃಷ್ಟಿ ಮಾಡಿದ್ದು. ಆದಾಮನಿಗೋಸ್ಕರ ಎಲ್ಲವನ್ನು ಸೃಷ್ಟಿ ಮಾಡಿದ್ದು. ಇದನ್ನೆಲ್ಲ ಅವನು ಅನುಭವಿಸುತ್ತಾ ಅದಕ್ಕಿಂತ ಹೆಚ್ಚಾಗಿ ನನ್ನೊಟ್ಟಿಗೆ ಒಂದು ಸಂಬಂಧ ಅವನಿಗೆ ಬೇಕು ಅಂತ ದೇವರ ಯಾವ ಕಾಲದ ಬಯಕೆ ಆಗಿತ್ತು ಮನುಷ್ಯರೊಂದಿಗಿರುವ ಸಂಬಂಧ. ಆದರೆ ದೇವರ ಸಂಬಂಧದಿಂದ ಮನುಷ್ಯ ಅಗಲಿ ಅಗಲಿ ಹೋಗ್ತಾ ಇದ್ದಾನೆ. ಕೊನೆಗೆ ನಾವು ಪ್ರಕಟಣೆ ಪುಸ್ತಕಕ್ಕೆ ಬರುವಾಗ ದೇವರ ಆ ಚಿರಾಭಿಲಾಷೆ ನೆರವೇರ್ತಾ ಇದೆ. ಈಗೋ ಮನುಷ್ಯರ ಸಂಗಡ ದೇವರ ಗುಡಾರ.
ದೇವರೊಂದಿಗೆ ಆತ, ಮನುಷ್ಯರೊಂದಿಗೆ ಆತನೇನು ಮಾಡ್ತಾನೆ?
ಕೂಡ
ವಾಸ ಮಾಡ್ತಾನೆ. ಅದು ದೇವರ ಬಯಕೆ ಆಗಿತ್ತು. ಏದೆನಲ್ಲಿ ಆ ಬಯಕೆಯಿಂದಲೇ ಸ್ಟಾರ್ಟ್ ಮಾಡಿದ. ಆದರೆ ಮನುಷ್ಯ ಸರ್ವೀಸಿಗೆ ಇಂಪಾರ್ಟೆಂಟ್ ಕೊಡ್ತಾನೆ ಹೊರತು ರಿಲೇಷನ್ಶಿಪ್ಪಿಗೆ ಕೊಡಲ್ಲ. ಅದು ಮನುಷ್ಯನ ಒಂದು ಕೆಟ್ಟ ಸ್ವಭಾವ. ಅದರಿಂದ ಈ ಮಗ ತಂದೆ ಮನೆಯಲ್ಲಿ ಇದ್ದಾನೆ, ಭಾಳ ಸರ್ವೀಸ್ ಮಾಡ್ತಾ ಇದ್ದಾನೆ, ಸೇವೆ ಬಹಳ ಇದೆ. ಆದರೆ ದೇವರಿಗೆ ಬೇಕಾದ ಸೇವೆ ಅಲ್ಲ, ಏನು ಸಂಬಂಧ. ಯಾಕಂದರೆ ಇವನು ಆ ಮನೆಯಲ್ಲಿ ಇದ್ರೂ ತಂದೆಯೊಟ್ಟಿಗೆ ಯಾವ ಸಂಬಂಧವೂ ಇಲ್ಲ ಎಂಬುದು ಬಹಳ ವ್ಯಕ್ತವಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯ. ನೋಡಿ, ಹೊರಗಿನಿಂದ ದೇವರೊಂದಿಗಿರುವ ನಮ್ಮ ಸಂಬಂಧ ಸರಿಯಾದರೆ ಮಾತ್ರವೇ ಮನುಷ್ಯರೊಂದಿಗಿರುವ ನಮ್ಮ ಸಂಬಂಧ ಸರಿಯಾಗುವಂಥದ್ದು. ದೇವರೊಂದಿಗಿರುವ ಸಂಬಂಧ ಇದ್ದವನಿಗೆ ಮಾತ್ರವೇ ದೇವರ ಸ್ವಭಾವ ಬರುವಂಥದ್ದು. ಇದು ಬಹಳ ಮುಖ್ಯ. ದೈವಿಕ ಸ್ವಭಾವಕ್ಕನುಸಾರವಾದ ರೂಪಾಂತರ ನಮ್ಮಲ್ಲಿ ಉಂಟಾಗದಿದ್ದರೆ ನಮ್ಮ ನೀತಿ, ಭಕ್ತಿ, ನಮ್ಮ ಸೇವೆ ಕೇವಲ ತೋರಿಸುವಿಕೆಗಳಾಗಿರುತ್ತವೆ ಹೊರತು ದೇವರು ಅದನ್ನು ಮೆಚ್ಚುವಂಥದ್ದಲ್ಲ. ನೋಡಿ, ಯೇಸುವಿನ ಶ್ರೋತೃಗಳಲ್ಲಿ ರೂಪಾಂತರ ಉಂಟಾಗದವರು, ಮಾನಸಾಂತರ ಉಂಟಾಗದವರು ಯಾರು? ಫರಿಸಾಯರು ಮತ್ತು ಶಾಸ್ತ್ರಿಗಳು. ಸುಂಕದವರು ಪಾಪಿಗಳೆಲ್ಲ ಮಾನಸಾಂತರ ಪಟ್ಟರು.
ಮಾನಸಂತ
ಯಾರಾದರೂ ಫರಿಸಾಯನು ಮಾನಸಾಂತರ ಪಟ್ಟದ್ದಾಗಿದೆಯಾ? ಬಹಳ ಕಡಿಮೆ ಅಲ್ವಾ? ಆದರೆ ಎಷ್ಟೋ ಪಾಪಿಗಳು, ಸುಂಕದವರು, ಭ್ರಷ್ಟರಾದವರು ಪರಲೋಕ ರಾಜ್ಯಕ್ಕೆ ಯೇಸುವಿನ ಸಂದೇಶವನ್ನು ಕೇಳಿ ಬಂದರು. ಆದರೆ ವಾಕ್ಯ ಗೊತ್ತಿದೆ, ಧರ್ಮಶಾಸ್ತ್ರ ಎಲ್ಲ ಗೊತ್ತಿದೆ ಎಂಬುದಾಗಿ ಅಭಿಮಾನಿಸುವಂತಹ ಫರಿಸಾಯರು ಮಾನಸಾಂತರ ಪಡಲಿಲ್ಲ. ಲೂಕನ ಸುವಾರ್ತೆ 18ನೇ ಅಧ್ಯಾಯದ 21ನೇ ವಾಕ್ಯದಲ್ಲಿ ಧನಿಕನಾದ ಒಬ್ಬ ಫರಿಸಾಯ ಯೇಸ್ವಾಮಿ ಬಳಿಯಲ್ಲಿ ಎಂದು ಬಂದು ಹೇಳ್ತಾ ಇದ್ದಾನೆ, ನಾನು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಏನು ಮಾಡಬೇಕು ಅಂತ. ಸ್ವಾಮಿ ಅವನಿಗೆ, ನೀನು ಮೋಶೆ ಧರ್ಮಶಾಸ್ತ್ರವನ್ನೆಲ್ಲ ಪಾಲನೆ ಮಾಡಬೇಕು ಅಂತ ಹೇಳಿದಾಗ ಅವನು ಏನು ಹೇಳ್ದ? ನಾನು ಚಿಕ್ಕಂದಿನಿಂದಲೂ ಅವುಗಳನ್ನೆಲ್ಲ ಪಾಲಿಸ್ತಾ ಇದ್ದೇನೆ ಅಂತೇಳಿ ಅಲ್ವಾ?
ಪದೇ
ಅವನು ಚಿಕ್ಕಂದಿನಿಂದಲೂ ಧರ್ಮಶಾಸ್ತ್ರವನ್ನೆಲ್ಲ ಪಾಲಿಸುವವನಾದರೂ ಆ ಯೌವನಸ್ಥನ ನಿತ್ಯ ಜೀವಕ್ಕೆ ಬಾಧ್ಯನಾಗಲಿಲ್ಲ. ಅವನು ಬಹಳ ದುಃಖವುಳ್ಳವನಾಗಿ ಹೊರಟು ಹೋದನಂತ ನಾವು ಹೇಳ್ತೇವೆ.
ಹೊರಟೋದು
ಅಂದರೆ ಧರ್ಮಶಾಸ್ತ್ರ ಗೊತ್ತಿದ್ದರೆ, ದೇವರ ವಾಕ್ಯ ಎಲ್ಲ ಗೊತ್ತಿದ್ದರೆ ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕು ಅಂತ ಇಲ್ಲ ಅಂತ ಅದರ ಅರ್ಥ. ನಾವು ಹೇಳ್ತೇವೆ ಬೈಬಲ್ ಕಲಿಬೇಕು, ವಾಕ್ಯ ಕಲಿಬೇಕು, ವಾಕ್ಯ ಗೊತ್ತಿದ್ದರೆ ಪರಲೋಕ ರಾಜ್ಯಕ್ಕೆ ಹೋಗ್ತೇವೆ ಅಂತ ಬೈಬಲ್ ಹೇಳ್ತಾ ಇಲ್ಲ. ಇಲ್ಲಿ ನಮ್ಮ ಕಪಟತನ, ನಮ್ಮ ಸ್ವನೀತಿ, ವಿಧೇಯತೆ ಇಲ್ಲದಂತಹ ನಮ್ಮ ಜೀವಿತ, ಅದಕ್ಕೆ ವಿಧೇಯತೆ ಇಲ್ಲದ ತಿಳುವಳಿಕೆ ಅಪಘಾತಕ್ಕೆ ನಮ್ಮನ್ನು ನಡೆಸುವಂಥದ್ದಾಗಿದೆ. ತಿಳುವಳಿಕೆಗಿಂತ ಮುಂಚೆ ಯಾವುದು ಬೇಕು ನಮಗೆ? ವಿಧೇಯತೆ ಬೇಕು ಅಲ್ವಾ?
ವಿಜಯತೆ
ನಮ್ಮ ಕಪಟತನದಿಂದ ನಮ್ಮ ಮಾನಸಾಂತರ ಪಡಬೇಕು. ಅದು ಅಲ್ಲದೆ ಎಲ್ಲ ಅರಿವು ಇದ್ದರೆ ನಮಗೇನು ಪ್ರಯೋಜನ ಇಲ್ಲ. ಅರಿವು ನಮ್ಮನ್ನು ಉಬ್ಬಿಸುವುದೇ ಹೊರತು ನಮ್ಮನ್ನು ತಗ್ಗಿಸುವುದಿಲ್ಲ.
ಇಲ್ಲಿ ಉಬ್ಬಿಸುವವ್ರನ್ನೆಲ್ಲ ದೇವರಿಗೆ ಬೇಕು, ತನ್ನನ್ನೇ ತಗ್ಗಿಸುವವನ್ನ ದೇವರಿಗೆ ಬೇಕು. ಆದ್ದರಿಂದ ಈ ನ್ಯಾಯಶಾಸ್ತ್ರಿಗೆ ವಾಕ್ಯ ಎಲ್ಲ ಗೊತ್ತು, ಚಿಕ್ಕದಿಂದಲೇ ಅವನೆಲ್ಲ ಮಾಡ್ತಾ ಬರ್ತಾನೆ. ಆದರೆ ಅವನಿಗೆ ನಿತ್ಯ ಜೀವ ನಷ್ಟ ಆಯಿತು. ನೋಡಿ, ಕೆಟ್ಟು ಹೋದ ಮಗನ ಹಿಂದಿರುವಿಕೆ ಅದು ಅವನ ಹೊರಗಣ ಕೆಟ್ಟು ಹೋದದ್ದು ಅಲ್ವಾ? ಅವನು ಹಣ ನಷ್ಟಪಡಿಸಿದ, ಅವನ ಸ್ಥಾನಮಾನ ನಷ್ಟಪಡಿಸಿದ ಹೊರಗಡೆ. ಆದರೆ ದೊಡ್ಡ ಮಗ ಎಲ್ಲಿ ಕೆಟ್ಟು ಹೋದ್ದು? ಒಳಗಡೆ ಕೆಟ್ಟು ಹೋದ.
ಒಳಗಡೆ
ಅದೇ ದೊಡ್ಡ ಸಮಸ್ಯೆ ಅಲ್ವಾ? ಹೊರಗಡೆ ಕಾಣುವಂತಹ ದೊಡ್ಡ ಕೊಲೆ ಅವನು ಮಾಡಲಿಲ್ಲ, ವ್ಯಭಿಚಾರ ಮಾಡಲಿಲ್ಲ. ಹೊರಗಡೆ ನೋಡಿದರೆ ಅವನು ಹೆಂಗಿದ್ದಾನೆ?
ಒಳ್ಳೆಯವನು,
ಒಳ್ಳೆಯವನು, ತಂದೆ ಮನೆ ಬಿಟ್ಟು ಹೋಗದೆ ಕೆಲಸ ಎಲ್ಲ ಮಾಡಿಕೊಂಡು ಬಹಳ ನಂಬಿಗಸ್ತನಾಗಿ ಕಾಣ್ತಾ ಇದ್ದಾನೆ. ಆದರೆ
ಎಲ್ಲರೂ ನೋಡುವಾಗ ಅವನನ್ನು ಪ್ರಶಂಸೆ ಮಾಡ್ತಾರೆ
ಪ್ರಶಂಸೆ ಮಾಡ್ತಾನೆ. ಆದರೆ ಒಳಗಡೆ ಏನಾಗಿದೆ? ಅವನು ಹೊರಗಡೆ ಕೆಟ್ಟು ಹೋದರೆ ಇವನು ಎಲ್ಲಿ ಕೆಟ್ಟು ಹೋಗಿದ್ದಾನೆ?
ಒಳಗಡೆ.
ಒಳಗಡೆ ಕೆಟ್ಟು ಹೋಗಿದ್ದಾನೆ. ಅದಕ್ಕೆ ನಾನು ಹೇಳೋದು, ಹೊಸ ಒಡಂಬಡಿಕೆ ಪೂರ್ತಿ ಒಳಗಣ ಸಂಗತಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದೆ. ನಾನು ಪದೇ ಪದೇ ಹೇಳುವುದರಲ್ಲಿ ಒಂದು ವೇಳೆ ಕೇಳುಗರಿಗೆ ಅದು ಬೋರಡಿಸಬಹುದು, ಆದರೆ ಆವರ್ತನೆಯಾಗಿ ಹೇಳುವುದಕ್ಕೆ ಬಹಳ ಇಂಪಾರ್ಟೆನ್ಸ್ ಇರುವುದರಿಂದ
ನಿಜ, ಅದು ನಿಜವಾದ ಸತ್ಯ ಹೊಸ ಒಡಂಬಡಿಕೆ.
ಅದೇ ಹೊಸ ಒಡಂಬಡಿಕೆಯಲ್ಲಿ ಹೊರಗಡೆ ಕೆಟ್ಟು ಹೋದರೆ ಸರಿಪಡಿಸ್ಬೋದು, ಒಳಗಡೆ ಕೆಟ್ಟು ಹೋದರೆ ಸರಿಪಡಿಸಲಿಕ್ಕೆ ಬಹಳ ಕಷ್ಟ.
ಹೌದು, ಕಷ್ಟ.
ಅದೇ ದೊಡ್ಡ ಮಗ ನಮಗೆ ತಿಳಿಸು ಕೊಡುವಂತಹ ಪಾಠ. ನೋಡ್ರಿ, ಇವನಿಗೆ ತಂದೆ ಮನೆಯಲ್ಲಿದ್ದರೂ ತಂದೆಯೊಂದಿಗೆ ಸಂಬಂಧ ಇಲ್ಲ. ಇವನು ಮನೆಯಲ್ಲಿರುವುದು ತಂದೆ ಮಗ ಎಂಬ ರಿಲೇಷನ್ಶಿಪ್ಪಿನಲ್ಲ, ಯಜಮಾನ ದಾಸ ಅಥವಾ ಸೇವಕ ಎಂಬ ರಿಲೇಷನ್ಶಿಪ್.
ಸೇವೆ.
ನಾವು ಆ ಭಾಗ ಓದಿದ್ದೇವೆ ನಾವು ಅಲ್ವಾ? ಅವನ ಆ ಮಾತು ನೋಡಿದರೆ ತಂದೆ ಮಗ ರಿಲೇಷನ್ಶಿಪ್ ಅಲ್ಲ, ಅಲ್ಲಿ ಒಬ್ಬ ಯಜಮಾನ ದಾಸ ಎಂಬ ರಿಲೇಷನ್ಶಿಪ್ಪಿನಲ್ಲಿ ಅವನ ಮಾತುಗಳು ಹೋಗ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ನೋಡ್ರಿ, ತಂದೆಯ ಮನೆಯಲ್ಲಿ ಆನಂದ ಮತ್ತು ದೊಡ್ಡ ಹಬ್ಬ ನಡೀತಾ ಇದೆ. ಇದು ಯಾವುದು ಮಗ ದೊಡ್ಡವನಿಗೆ ಗೊತ್ತೇ ಇಲ್ಲ ಅಲ್ವಾ?
ಹೌದು,
ಅವನು ಕೆಲಸದಿಂದ ಜಮೀನಿನಿಂದ ಅವನು ಬರುವಾಗ ಆಳುಗಳಲ್ಲಿ ಒಬ್ಬನನ್ನು ಕರೆದು ವಿಚಾರಿಸ್ತಾ ಇದ್ದಾನೆ, ಇವತ್ತು ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ ಅಂತ. ಎಷ್ಟು ವಿಚಿತ್ರ, ಸ್ವಂತ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಮಗನಿಗೆ ಗೊತ್ತಿಲ್ಲ, ಇನ್ನೊಬ್ಬನನ್ನ ಆ ಮನೆ ಆಳನ್ನು ಕರೆದು ಕೇಳುವಂತಹ ಸ್ಥಿತಿ ಅವನಿಗೆ.
ಸ್ವಂತ ಮಗನಿಗೆ ಗೊತ್ತು,
ಅದೇ ನಾನು ಹೇಳಿದ್ದು, ಎಷ್ಟು ತಂದೆಯೊಟ್ಟಿಗೆ ಅವನಿಗೆ ಸಂಬಂಧ ಇದೆ ಅಂತ. ವಾಸ್ತವಿಕವಾಗಿ ಈ ಸಂತೋಷಕೂಟಕ್ಕೆ ನೇತೃತ್ವ ವಹಿಸಬೇಕಾದವನು ಅಣ್ಣನಾಗಬೇಕಿತ್ತು.
ಅಣ್ಣ
ಇಲ್ಲಿ ಇವನು ಮನೆಯಲ್ಲಿ ಇರುವವರೊಂದಿಗೂ ತಂದೆಯೊಂದಿಗೂ ಯಾವ ಸಂಬಂಧವೂ ಇಲ್ಲ ಅಲ್ವಾ? ತಂದೆಯ ಸ್ವಭಾವವೂ ಇಲ್ಲ, ತಂದೆಯೊಂದಿಗೆ ಯಾವ ಸಂಬಂಧವೂ ಇಲ್ಲದಂಥ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಯಾರು?
ಅಣ್ಣ
ಈ ಅಣ್ಣನು. ಇವನು ತಂದೆಯ ನೋವನ್ನು ಅರ್ಥ ಮಾಡಿಕೊಳ್ಳುವನಲ್ಲ, ತಂದೆಯ ಮನಸ್ಸನ್ನು ತಿಳಿದವನಲ್ಲ. ಇವನಿಗೆ ಹೊಲ ಬೆಳೆ ಮಾತ್ರ.
ಇವನ ಚಿಂತೆ ಯಾವುದು?
ಬೆಳೆ,
ಬೆಳೆ, ಸೇವೆ. ನಮ್ಮ ಭಾಷೆಯಲ್ಲಿ ಹೇಳುವುದಾದರೆ ಸೇವೆ, ಬೆಳೆ ಆತ್ಮಗಳು ಅಲ್ವಾ?
ಸೇವೆ.
ಸೇವೆ ಮಾಡಬೇಕು, ಆತ್ಮಗಳನ್ನ ಗೆಲ್ಲಬೇಕು, ಇದೇ ಇವನ ಬಯಕೆ. ಇವನ ಎಲ್ಲ ದಿವಸ ಹೊಲಕ್ಕೆ ಹೋಗುವಾಗ ತಂದೆ ಚಾವಡಿಯಲ್ಲಿ ಸಣ್ಣವನ ಬರುವಿಕೆಯನ್ನು ಎದುರು ನೋಡುತ್ತಾ ಕೂತಿರುವುದನ್ನು ಇವನು ನೋಡಿದ್ದಾನೆ. ಎಲ್ಲ ದಿವಸ ಕೆಲಸಕ್ಕೆ ಹೋಗುವಾಗ ತಂದೆಯ ಮುಖದ ದುಃಖ, ಸಣ್ಣವನ ಎದುರುವಿಕೆಯನ್ನು ಬರುವಿಕೆಯನ್ನು ಎದುರು ನೋಡುತ್ತಾ ಕೂತ ತಂದೆಯನ್ನು ಇವನು ಪ್ರತಿ ದಿವಸ ನೋಡ್ಕೊಂಡು ಹೋಗ್ತಾನೆ. ಒಂದು ದಿವಸ ಕೇಳಿಲ್ಲ, ಅಪ್ಪ ಯಾಕೆ ನಿಮ್ಮ ಮುಖ ಬೇಜಾರಾಗಿದೆ, ಯಾಕೆ ನೀವು ಇಷ್ಟು ಕೊರಗಿದ್ದೀರಿ, ಯಾಕೆ ದುಃಖ ಪಡ್ತೀರಿ ಅಂತ ಇವನು ಒಂದು ದಿವಸ ತಂದೆಗೆ ಕೇಳಲಿಲ್ಲ. ಅದು ಮಾತ್ರವಲ್ಲ, ಇವನು ತಂದೆಗೆ ಒಂದು ಸಾಂತ್ವನ ಹೇಳುವುದಾಗಲಿ, ತಂದೆ ನೋವನ್ನು ಅರ್ಥ ಮಾಡಿಕೊಳ್ಳುವುದಾಗಲಿ ಇಲ್ಲದೆ ತಂದೆಗೆ ಮತ್ತೆ ನೋವು ತರುವವನಾಗಿ ನಾವು ಕಾಣ್ತಾ ಇದ್ದೇವೆ ಇವನ್ನ. ನೋಡ್ರಿ, ಇವನಿಗೆ ಸೇವೆ ಮಾತ್ರ ಮುಖ್ಯ, ಆದರೆ ತಂದೆಗೆ ಸಂಬಂಧ ಮುಖ್ಯ. ಅದಕ್ಕೆ ನಾನು ಯಾವಾಗಲೂ ಸೇವೆಗಿಂತ ರಿಲೇಷನ್ಶಿಪ್ಪಿಗೆ ಇಂಪಾರ್ಟೆನ್ಸ್ ಕೊಡ್ತೇನೆ. ನಾವು ಎಷ್ಟೇ ಸೇವೆ ಮಾಡಿದ್ರೂ ದೇವರೊಟ್ಟಿಗೆ ಆ ರಿಲೇಷನ್ಶಿಪ್ ಇಲ್ಲದೆ ನಾವು ಏನು ಮಾಡಿ ಪ್ರಯೋಜನ ಇಲ್ಲ. ಅದು ದೇವರ ವಾಕ್ಯ ಹೇಳುವಂಥದ್ದು.
ಮರಿಯಳು ಮತ್ತೆ ಮಾರ್ತಳ ಸಾಮ್ಯದಲ್ಲಿ ಅದೇ ಹೇಳ್ತದೆ.
ಅದೇ ಹೇಳ್ತಾ ಇದ್ದಾನೆ ಮರಿಯಳಿಗೆ ಸ್ವಾಮಿ ಹೇಳ್ತಾ ಇದ್ದಾನೆ, ನೀನು ಏನು ಚಿಂತೆಯಲ್ಲೂ ಗಡಿಬಿಡಿಯಲ್ಲೂ ಇದ್ದಿ ಮಾರ್ತಳಿಗೆ ಅಲ್ವಾ, ಬಹಳ ಸೇವೆಯಲ್ಲಿ ನೀನು ಚಿಂತೆಯಲ್ಲೂ.
ಮಾರ್ತಳಿಗೆ.
ಕೆಲವರಿಗೆ ಇರ್ಲಿಕ್ಕೆ ಟೈಮ್ ಇಲ್ಲ ಮನೆಯಲ್ಲಿ, ಅಷ್ಟು ಸೇವೆ. ಹಾಗೆ ಸೇವೆ ಮಾಡಬೇಕು ಅಂತ ದೇವರೇನು ನಮ್ಮ ಮೇಲೆ ನಿರ್ಬಂಧ ಹಾಕ್ತಾ ಇಲ್ಲ. ಮರಿಯಳು ಪಾದ ಬಳಿಯಲ್ಲಿ ಕೂತು ಕೇಳಿಸಿ ಮಾಡ್ತಾ ಇದ್ದಾಳೆ ಅಲ್ವಾ.
ಹೌದು.
ನಮ್ಮ ಇಷ್ಟಕ್ಕೆ ನಾವು ಮಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಫಸ್ಟ್ ನಾವು ದೇವರಿಂದ ಏನು ಮರಿಯಳ ಹಾಗೆ ಸಂಬಂಧ, ರಿಲೇಷನ್ಶಿಪ್ ಮುಖ್ಯ ಅಲ್ಲಿ. ಹಾಗೆ ಸೇವೆ ಮಾಡುವುದನ್ನು ದೇವರು ಮೆಚ್ಚುತ್ತಾನೆ. ಇನ್ನು ಇವನ ಬಗ್ಗೆ ನಾವು ಕಲಿಯುವುದಾದರೆ, ಒಂದು ಸಂಬಂಧ ಇಲ್ಲ ಇವನಿಗೆ. ಎರಡನೇದು, ಇತರರೊಂದಿಗೆ ಅಸೂಯೆ ಉಳ್ಳಂಥ ಒಬ್ಬ ವ್ಯಕ್ತಿಯ ಚಿತ್ರವಾಗಿದೆ ಈ ದೊಡ್ಡವನಲ್ಲಿ ಕಾಣುವಂಥದ್ದು. ಆಳುಗಳಲ್ಲಿ ಒಬ್ಬ ಹೇಳ್ತಾ ಇದ್ದಾನೆ, ನಿನ್ನ ತಮ್ಮ ಸುರಕ್ಷಿತವಾಗಿ ತಿರುಗಿ ಬಂದಿದ್ದಾನೆ, ಅದಕ್ಕೆ ತಂದೆ ಏನು ಮಾಡಿದ್ದಾನೆ, ಹಬ್ಬ ಮಾಡಿದ್ದಾನೆ ಎಂಬುದಾಗಿ.
ಹಬ್ಬ
ಅಲ್ಲಿ 27ನೇ ವಾಕ್ಯದಲ್ಲಿ ಅವನಿಗೆ ಅದು ಕೇಳಿದಾಗ ಏನು ಬಂತಂತೆ, ಸಂತೋಷ ಬಂತು ಅಂತ ಬರಿಬೇಕಿತ್ತು. ಅಲ್ಲಿ ಏನು ಬರೆದಿದೆ, ಅವನಿಗೆ ಸಿಟ್ಟು ಬಂತು.
ಸಿಟ್ಟು ಬಂದು
ಅವನಿಗೆ ಅವನ ವಿಕಾರ, ಅವನ ಭಾವನೆ ಸಿಟ್ಟಿನ ಒಂದು ಮುಖ. ಆ್ಯಕ್ಚುಲಿ ತಪ್ಪಿಸಿಕೊಂಡವನು ಬಂದಾಗ ನಾವೇನು ಪಡಬೇಕಿತ್ತು, ಸಂತೋಷ ಪಡಬೇಕಿತ್ತಲ್ವ.
ಸಂತೋಷ,
ಆದರೆ ಅವನಿಗೆ ಏನು ಬರ್ತಾ ಇದೆ, ಸಿಟ್ಟು ಬರ್ತಾ ಇದೆ. ಕಾರಣ, ಮನೆಯಲ್ಲಿ ಇರುವಾಗ ಈ ತಮ್ಮನೊಂದಿಗೆ ಸರಿಯಾದ ಸಂಬಂಧ ಅವನಿಗೆ ಇರಲಿಲ್ಲ, ಒಂದನೇ ಕಾರಣ. ಸಣ್ಣವನು ಹೋದಾಗ ನಿಜವಾಗಿ ಸಂತೋಷಪಟ್ಟವನು ಯಾರು? ಈ ದೊಡ್ಡವ. ಅದಕ್ಕೆ ತಿರುಗಿ ಬಂದಾಗ ಈಗ ಸಿಟ್ಟು ಪಡುವುದು.
ದುಃಖ,
ಸಣ್ಣವ ಹೋದಾಗ ದುಃಖ ಇದ್ದಿದ್ರೆ ಸಣ್ಣವ ತಿರುಗಿ ಬರುವಾಗ ಅವನಿಗೇನು ಬರ್ತಾಯಿತ್ತು?
ಸಂತೋಷ,
ಸಂತೋಷ ಬರ್ತಾಯಿತ್ತು. ಸಣ್ಣವ ಹೋದಾಗ ಅವನಿಗೆ ಸಂತೋಷ ಆದದ್ದರಿಂದಲೇ ಸಣ್ಣವ ತಿರುಗಿ ಬಂದಾಗ ಅವನಿಗೆ ಏನಾಗಿದೆ?
ದುಃಖ. ನೀವು ಕಳೆದ ಯಾವುದೋ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀರಿ, ನಮ್ಮ ಮನೋಭಾವ ಹೇಗೆ ಆಗ್ತದೆ, ನಮ್ಮ ಹೃದಯದಲ್ಲಿ ಒಬ್ಬ ಒಳ್ಳೆದಾಗುವಾಗ ನೀವು ಹೇಳಿದ್ದೀರಿ ಕಳೆದ ಸಂಚಿಕೆ.
ದುಃಖ ಆಗ್ತಾಯಿದೆ. ಹಾಂ, ಅದೇ, ಹೌದೌದೌದು. ಅಂದರೆ ನೋಡ್ರಿ, ಈ ತಂದೆ ದುಃಖದಲ್ಲಿ ಇರುವುದನ್ನು ಇವನು ಕಂಡು ಆ ತಂದೆ ಹೃದಯವನ್ನು ಸಂತೈಸಿಪಡಿಸ್ಲಿಕ್ಕೆ ಒಂದು ದಿವಸ ಹೇಳ್ಬೋದು, ಅಪ್ಪ ನಾನು ಅವನನ್ನು ಹುಡುಕಿ ಹೋಗ್ತೇನೆ, ನೀವು ಇಷ್ಟು ದುಃಖ ಪಡೋದು ಯಾಕೆ, ನಾನು ಒಂದು ದಿವಸ ಹುಡುಕಲಿಕ್ಕೆ ಎರಡು ಆಳುಗಳನ್ನ ಕರ್ಕೊಂಡು ಹೋಗಲ್ಲ ಅಂತ ಒಂದು ಮಾತು ಇವನು ಕೇಳಲಿಲ್ಲ ಅಲ್ವಾ? ಇವನು ಹುಡುಕಲಿಕ್ಕೂ ಹೋಗಲಿಲ್ಲ. ಆದರೆ ಅವನ ಮಾತುಗಳಲ್ಲಿ ಇವನ ಬಗ್ಗೆ, ಸಣ್ಣವನ ಬಗ್ಗೆ ದೊಡ್ಡವನಿಗೆ ಗೊತ್ತುಂಟು, ಅವನ ಸ್ಥಿತಿ ಗೊತ್ತುಂಟು. ಕಾರಣ ಅದರ 30ನೇ ವಾಕ್ಯದಲ್ಲಿ ಓದ್ತಾ ಇದ್ದೆ, ಅವನು ಹೇಳ್ತಾ ಇದ್ದಾನೆ, ಇವನು ಸೂಳೆಯರ ಸಂಗಡ ಏನು ಮಾಡಿದ್ದಾನೆ, ಕಟ್ಟಿಕೊಂಡು ಇವನು ಎಲ್ಲಿದ್ದಾನೆ ಅಂತ ಯಾರಿಗೆ ಗೊತ್ತು?
ಸುಳ್ಳು ಕಟ್ಟಿಕೊಂಡು ದೊಡ್ಡವನಿಗೆ.
ದೊಡ್ಡವನಿಗೆ ಗೊತ್ತು, ಆದರೆ ಅಪ್ಪನಿಗೆ ಹೇಳಲಿಲ್ಲ. ಅಲ್ಲಿಂದ ಅವನ್ನ ಕರ್ಕೊಂಬರ್ಲಿಕ್ಕೆ ಇವನು ಮನಸ್ಸು ಮಾಡಲಿ. ಇವನಿಗೆ ಗೊತ್ತು ಸಣ್ಣವನ ಸ್ಥಿತಿ, ಆದ್ರೂ ಸಣ್ಣವನ ಬಗ್ಗೆ ಯಾವ ಕಾಳಜಿಯೂ ಇಲ್ಲ. ಅವನನ್ನು ಏನು ತಿರುಗಿ ಬರುವಾಗ ಸ್ವೀಕರಿಸುವ ಮನಸ್ಸಿಲ್ಲದೆ ಬಂದದಕ್ಕೆ ಅವನು ಏನು ಮಾಡ್ತಾ ಇದ್ದಾನೆ, ಅಲ್ಲಿ ಸಿಟ್ಟುಗೊಳ್ತಾ ಇದ್ದಾನೆ. ನಷ್ಟವಾದ ಓದದರ ಕುರಿತು ವೇದನೆ ಇಲ್ಲದಂತಹ, ಅಂದರೆ ನಷ್ಟಪಟ್ಟವರ, ತಪ್ಪಿಸಿಕೊಂಡವರ ಕುರಿತು ವೇದನೆ ಇಲ್ಲದಂತಹ ಒಬ್ಬ ದೊಡ್ಡ ಮಗನ ಚಿತ್ರಣ ನೋಡಿ. ಈತನು ತಂದೆಗೆ ಹೇಳುವಂಥದ್ದು ಈ ನಿನ್ನ ಮಗನು ಅಲ್ವಾ, ಹಾಗೆ ಅಲ್ವಾ ಅವನು ಹೇಳುವಂಥದ್ದು?
ಹೌದು,
ಆ್ಯಕ್ಚುಲಿ ಅವನು ಏನು ಹೇಳಬೇಕಿತ್ತು?
ಅಂತ
ನನ್ನ ಸಹೋದರ ಅಂತ ಹೇಳಬೇಕಿತ್ತು. ಆದರೆ ಅವನೇನು ಹೇಳೋದು? ಈ ನಿನ್ನ ಮಗನು ಅಂತ. ಅಂದರೆ ಅವನಿಗೂ ತಮ್ಮನಿಗೂ ಯಾವ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ,
ನೋಡಿ, ತಂದೆ ಮನೆಯಲ್ಲಿದ್ದರೂ ತಂದೆಯೊಂದಿಗೂ ಸಹೋದರನೊಂದಿಗೂ ಸಂಬಂಧ ಇಲ್ಲದವನು. ಅದೇ ನಾನು ಒತ್ತು ಕೊಡುವಂಥದ್ದು. ನೋಡಿ, ನಾವು ತಂದೆ ಮನೆಯಲ್ಲಿದ್ದರೆ ತಂದೆಯೊಂದಿಗೂ ಸಹೋದರರೊಂದಿಗೂ ನಮಗೇನು ಬೇಕು? ನಮಗೆ ಸರಿಯಾದ ಸಂಬಂಧ ಬೇಕು.
ಸಂಬಂಧ ಬೇಕು.
ಸಂಬಂಧ ಇಲ್ಲದೆ ನಾವು ತಂದೆ ಮನೆಯಲ್ಲಿದ್ದು ಪ್ರಯೋಜನ ಇಲ್ಲ. ನಾವೇನೆಲ್ಲ ಸೇವೆ ಮಾಡೋದು ದೇವರೊಟ್ಟಿಗೂ ಮನುಷ್ಯರೊಟ್ಟಿಗೂ ಸರಿಯಾದ ಸಂಬಂಧ ನಾವು ಕೀಪಪ್ ಮಾಡಲಿಕ್ಕೆ ಆಗದಿದ್ದರೆ ನಾವು ತಂದೆ ಮನೆಯಲ್ಲಿದ್ದು ಯಾವ ಪ್ರಯೋಜನವೂ ಇಲ್ಲ ಎಂಬುದು ನಾವು ಅರ್ಥ ಮಾಡಿಕೊಳ್ತೇವೆ. ಇವನು ತಂದೆ ಮನೆಯಲ್ಲಿದ್ದು ತಾನೊಬ್ಬ ಭಕ್ತ, ತಾನೊಬ್ಬ ಒಳ್ಳೆ ಸೇವಕ, ತಾನೊಬ್ಬ ಒಳ್ಳೆ ಹಾರ್ಡ್ ವರ್ಕರ್ ಎಂಬುದಾಗಿ ವೃಥಾ ಆತನು ಚಿಂತೆ ಮಾಡ್ತಾ ಇದ್ದಾನೆ ಅಲ್ವಾ? ನೋಡಿ, ತಂದೆಯೊಂದಿಗಿನ ಸಂಬಂಧ ಹದಗೆಡುವಾಗ ಸಹೋದರನೊಂದಿಗಿರುವ ಅವನ ಸಂಬಂಧವು ಏನಾಗಿದೆ? ಹದಗೆಟ್ಟಿದೆ ಎಂಬುದಾಗಿ ನಾವು ನೋಡುತ್ತೇವೆ. ದೇವರು ಆದಾಮನಿಗೆ ಕೇಳಿದಂತಹ ಎರಡು ಪ್ರಶ್ನೆ ಇದೆ, ಸಾರಿ ಒಂದು ಪ್ರಶ್ನೆ ಯಾವುದು? ಆದಾಮನೇ ನೀನೆಲ್ಲಿ ಅಂತ ಅಲ್ವಾ? ನಿನ್ನ ಸಹೋದರನಾದ ಹಾಬೇಲ್ನು ಎಲ್ಲಿ ಅಂತ. ನಾನು ನಿಮಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ನಿನ್ನ ಪೊಸಿಷನ್ ಏನು ಅಂತ, ನಿನ್ನ ಲೊಕೇಶನ್ ಅಲ್ಲ, ನಿನ್ನ ಪೊಸಿಷನ್ ಏನು ಅಂತ. ಆಮೇಲೆ ಇನ್ನೊಂದು ಪ್ರಶ್ನೆ ಕಾಯಿನಿಗೆ ದೇವರು ಕೇಳ್ತಾ ಇದ್ದಾನೆ, ನಿನ್ನ ಸಹೋದರನಾದ ಹಾಬೇಲ್ನು ಎಲ್ಲಿ ಅಂತ ಅಲ್ವಾ? ನೋಡಿ, ಬೈಬಲ್ನಲ್ಲಿ ಎರಡು ಪ್ರಶ್ನೆ ಆದಾಮನಿಗೂ ಕಾಯಿನಿಗೂ ದೇವರು ಕೇಳಿದ್ದು, ನೀನೆಲ್ಲಿ, ನಿನ್ನ ಸಹೋದರನೆಲ್ಲಿ. ಈ ದೊಡ್ಡವನ ಸ್ಥಿತಿಯು ಅದೇ, ಅವನೆಲ್ಲಿ, ಅವನ ಸಹೋದರನೊಂದಿಗಿರುವ ಸಂಬಂಧ ಎಲ್ಲಿ ಅಲ್ವಾ? ಇದು ಬಹಳ ಮುಖ್ಯವಾಗಿದೆ. ನಾವು ಯಾವಾಗಲೂ ಅರ್ಥ ಮಾಡಿಕೊಳ್ಬೇಕು, is my brother comfortable? ನನ್ನ ಸಹೋದರ ಕಂಫರ್ಟ್ ಆಗಿದ್ದಾನಾ? ಅದನ್ನು ನಾವು ಯಾವಾಗಲೂ ಯೋಚನೆ ಮಾಡಬೇಕು ಅಲ್ವಾ? ನಾನು ಕಂಫರ್ಟ್ ಆಗಿದ್ದೇನೆ ಅಂತ ನಾವು ಯೋಚನೆ ಮಾಡ್ತೀವಿ, ಆದರೆ ನನ್ನ ಸಹೋದರನು ನನ್ನೊಂದಿಗೆ ಕಂಫರ್ಟ್ ಆಗಿದ್ದಾನಾ, ಅವನು ಸುರಕ್ಷಿತನಾಗಿದ್ದಾನಾ, ಅವನು ಒಳ್ಳೆಯ ಸಂಬಂಧದಲ್ಲಿದ್ದಾನಾ, ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಇವನ ಅಸೂಯೆಗೆ ಕಾರಣ ಏನು ಗೊತ್ತಾ? ತಂದೆ ಸಣ್ಣವನನ್ನು ಸ್ವೀಕರಿಸಿದಾಗಿದೆ. ಇನ್ನು ಮೂರನೇದಾಗಿ ನಾನು ನಿಮಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಸಣ್ಣವನ ಮನೋಭಾವನೆ ತಂದೆಯೊಂದಿಗೆ ಗಿವ್ ಮೀ ಆಗಿತ್ತು ಅಲ್ವಾ? ಸಿಗುವುದಕ್ಕಾಗಿ ತಂದೆ ಮನೆಯಲ್ಲಿದ್ದವನು ಸಣ್ಣವನು ಅಲ್ವಾ?
ಹೌದು.
ದೊಡ್ಡವನು ಅದೇ. ನಾವು ಅಲ್ಲಿ ಕೆಳಗೆ ನಾವು ಓದ್ತಾ ಇದ್ದೇವೆ, 29ನೇ ವಾಕ್ಯ ಓದಿ.
ಆದರೆ ಅವನು ತನ್ನ ತಂದೆಗೆ, ನೋಡು, ಇಷ್ಟು ವರ್ಷ ನಿನಗೆ ಸೇವೆ ಮಾಡಿದ್ದೇನೆ ಮತ್ತು ನಾನು ನಿನ್ನ ಒಂದಪ್ಪಣೆಯನ್ನಾದರೂ ಎಂದೂ ಮೀರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಆದರೂ ನಾನು ನನ್ನ ಸ್ನೇಹಿತರ ಸಂಗಡ ಉಲ್ಲಾಸ ಪಡುವುದಕ್ಕಾಗಿ ನೀನು ಎಂದೂ ನನಗೆ ಒಂದು ಆಡನ್ನಾದರೂ ಕೊಡಲಿಲ್ಲ.
ಹ್ಞೂ ನೋಡಿ, ಇವಂದು ಗಿವ್ ಮೀನೇ ಅಲ್ವಾ?
ಹೌದು,
ಇವನೇ ಏನು ಹೇಳ್ತಾ ಇದ್ದಾನೆ? ಇಷ್ಟು ದಿವಸ ನಾನು ನಿನ್ನ ಮನೆಯಲ್ಲಿದ್ದೆ, ನನಗೆ ಏನು ನೀನು ಕೊಡಲಿಲ್ಲ.
ಕೊಡಲಿಲ್ಲ.
ಅವನು ಬಹಿರಂಗವಾಗಿ ಕೇಳಿದ,
ಇಂಡೈರೆಕ್ಟ್
ಇವನು ಕೇಳಿಲ್ಲ. ಇವನ ಮನಸ್ಸಿನಲ್ಲಿ ಏನಿತ್ತು? Give me. ಇವನು ಮನೆಯಲ್ಲಿದ್ದದ್ದು ಯಾತಕ್ಕೆ? ತಂದೆಯಿಂದ ಏನಾದರೂ ಸಿಕ್ಕಲಿಕ್ಕೆ ಅಲ್ವಾ?
ಒಂದು
ನೋಡ್ರಿ, ಒಂದು ಆಡನ್ನು ನನಗೆ ಏನು ಮಾಡಲಿಲ್ಲ, ಕೊಡಲಿಲ್ಲ.
ಕೊಡಲಿಲ್ಲ.
ಅಂದರೆ ಈತನ ಬಯಕೆ ಸಿಗಬೇಕು ಅಂತ ಅಲ್ವಾ? ಸಣ್ಣವನು ತಪ್ಪಿ ಹೋಗಲಿಕ್ಕೆ ಕಾರಣವೇನು? ಗಿವ್ ಮೀ ಸ್ಪಿರಿಟ್ ಅಲ್ವಾ? ಇವನಿಗೂ ಅದೇ ಸ್ಪಿರಿಟ್ ಅಲ್ವಾ? ದೊಡ್ಡವನಿಗೆ ಸಣ್ಣವನ ಹಾಗೆ ಮನೆ ಬಿಟ್ಟು ಹೋಗಲಿಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಹೋಗಲಿಲ್ಲ. ನನ್ನ ಭಾಷೆಯಲ್ಲಿ ಹೇಳುವುದಾದರೆ, ಒಂದು ವೇಳೆ ಸಣ್ಣವನ ಹಾಗೆ ಧೈರ್ಯ ಇದ್ದಿದ್ರೆ ಇವನು ಫಸ್ಟ್ ಹೋಗ್ತಾ ಇದ್ದ ಅಲ್ವಾ? ಧೈರ್ಯ ಇಲ್ಲದಕ್ಕೆ ಅವನೇನು ಮಾಡಿದ್ದಾನೆ? ಮನೆಯಲ್ಲಿ ನಿಂತಿದ್ದಾನೆ. ಮನೆಯಲ್ಲಿ ವಾಸ ಮಾಡುವಾದರೂ ಅವನ ಮನಸ್ಸು ಯಾರ ಜೊತೆಯಲ್ಲಿ? ಸ್ನೇಹಿತರ ಜೊತೆಯಲ್ಲಿ. ಅವನೇನು ಹೇಳ್ತಾ ಇದ್ದಾನೆ? ನನ್ನ ಸ್ನೇಹಿತರ ಜೊತೆಯಲ್ಲಿ ಸಂತೋಷಿಸುವುದಕ್ಕೆ, ತಂದೆಯ ಮನೆಯ ಸಂತೋಷಕ್ಕಿಂತ ಅವನ ಮನಸ್ಸಲ್ಲಿ ಸ್ನೇಹಿತರೊಟ್ಟಿಗೆ ಸಂತೋಷಿಸುವಂತು. ಸಣ್ಣವನ ಸಂತೋಷ ಅವನು ಬಹಿರಂಗಪಡಿಸಿದ ಸ್ನೇಹಿತರೊಟ್ಟಿಗೆ ಹೋಗಲಿಕ್ಕೆ ಅಲ್ವಾ? ಇವನಿಗೆ ಬಹಿರಂಗಪಡಿಸಲಿಕ್ಕೆ ಆಗ್ತಾ ಇಲ್ಲ. ಇವನ ಮನಸ್ಸಿನಲ್ಲಿ ಯಾರೊಟ್ಟಿಗೆ ಸಂತೋಷ ಪಡಬೇಕು
ಸ್ನೇಹಿತರೊಂದಿಗೆ.
ಅಲ್ವಾ? ನೋಡಿ, ಅನೇಕರು ಇರುವುದು ತಂದೆ ಮನೆಯಲ್ಲಾದರೂ ಮನಸ್ಸು ಸ್ನೇಹಿತರ ಜೊತೆಯಲ್ಲಿ. ಅದಕ್ಕೆ ನಾನೆಲ್ಲ ಓದಿದೆ, ಕ್ರೈಸ್ತರಿಗೆ ಜಾಸ್ತಿ ಎರಡು ಹೆಂಡತಿಯರಂತೆ. ಎಲ್ಲ ಕ್ರೈಸ್ತ ಸಹೋದರರಿಗೆ ಎಷ್ಟು ಹೆಂಡತಿಯರು? ಎರಡು ಹೆಂಡತಿಯರು. ಒಂದು ನಿಜವಾದ ಹೆಂಡತಿ, ಎರಡು ಮನಸ್ಸಿನಲ್ಲಿರೋ ಹೆಂಡತಿ.
ಅಲ್ವಾ? ನನ್ನ ಭಾವನೆ ಹೆಂಡತಿ, ಅದಕ್ಕೆ ಕುಟುಂಬ ಜೀವಿತ ಸರಿಯಾಗ್ತಾ ಇಲ್ಲ. ಎರಡು ಹೆಂಡತಿಯನ್ನು ಹೆಂಗೆ ಅಡ್ಜಸ್ಟ್ ಮಾಡೋದು ಅಲ್ವಾ? ಕಷ್ಟ ಆಗ್ತದೆ. ಇವನು ಹಂಗೆ, ಏನು ಇವನು ಇರುವುದು ಮನೆಯಲ್ಲಾದರೂ ಮನಸ್ಸೆಲ್ಲ ಇಲ್ಲಿ ಸ್ನೇಹಿತರ ಜೊತೆಯಲ್ಲಿ.
ಸ್ನೇಹಿತ
ನಾವು ತಂದೆ ಮನೆಯಲ್ಲಿರುವುದಾದರೆ ಮನಸ್ಸು ಶರೀರ ಎರಡೂ ಎಲ್ಲಿರಬೇಕು?
ತಂದೆ ಮನೆ
ತಂದೆ ಮನೆಯಲ್ಲಿರಬೇಕು ಅಲ್ವಾ? ನಾನು ತಂದೆ ಮನೆಯಲ್ಲಿ ಇರುವಾಗಲೇ ನಿಜವಾದ ಸಂತೋಷ, ಮನೆಯ ಹೊರಗಡೆ ಹೋದರೆ ಸಂತೋಷ ಇಲ್ಲ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ದೇವರ ಸಾನ್ನಿಧ್ಯಕ್ಕಿಂತ ಹೆಚ್ಚಿನ ಸಂತೋಷಗಳು ನಾವು ಬಯಸಿದರೆ ಅದು ಅಪಘಾತಕ್ಕೆ ನಮ್ಮನ್ನು ತಂದೊಡ್ಡುವಂಥದ್ದಾಗಿದೆ. ಅದು ಸಣ್ಣ ಮಗನ ಉದಾಹರಣೆ ಅಲ್ವಾ? ಸಣ್ಣ ಮಗನ ಜೀವಿತದಲ್ಲಿ ನಡೆದ ಈ ಸಂಗತಿಯಾದರೂ ನೋಡಿ ದೊಡ್ಡವನೇನು ಮಾಡಬೇಕಿತ್ತು? ಪಾಠ ಕಲಿಬೇಕಿತ್ತು ಅಲ್ವಾ? ಅದಕ್ಕೆ ಹೇಳ್ತಾರೆ, ವಿವೇಕಿಗಳು ಇತರರ ತಪ್ಪಿನಿಂದ ಕಲಿಯುತ್ತಾರೆ, ಮೂರ್ಖರು ಏನು ಕಲಿಯುವುದಿಲ್ಲ ಅಂತ. ವಿವೇಕಿಗಳು ಬುದ್ಧಿವಂತರು ಏನು ಮಾಡ್ತಾರೆ? ಇತರರ ತಪ್ಪಿನಿಂದ ಅವರು ಪಾಠ ಕಲಿಯುತ್ತಾರೆ, ಆದರೆ ಮೂರ್ಖರು ಏನೂ ಕಲಿಯುವುದಿಲ್ಲ. ನೋಡ್ರಿ, ದೊಡ್ಡವನು ಅಸೂಯೆಯಿಂದ ಹೊರಗೆ ಹೋಗ್ತಾ ಇದ್ದಾನೆ. ಈ ತನಕ ಮನೆಯ ಕೇಂದ್ರ ಬಿಂದು ಯಾರಾಗಿದ್ದ? ದೊಡ್ಡವನಾಗಿದ್ದ. ಸಣ್ಣವನು ಹೋದ ಮೇಲೆ ಎಲ್ಲ ಅಟ್ರಾಕ್ಷನ್, ಸೆಂಟರ್ ಆಫ್ ಅಟ್ರಾಕ್ಷನ್ ಯಾರಾಗಿದ್ರು?
ದೊಡ್ಡವ
ದೊಡ್ಡವಾಗಿದ್ದ ಅಲ್ವಾ? ಈಗ ಸಣ್ಣವ ಬಂದಾಗ ಇವನಿಗೇನಾಯಿತು? ಇವನ ಪ್ರಾಧಾನ್ಯತೆ ಹೋಯಿತು. ಹೀಗೆ ಇದೆ ಕೆಲವರ ಸ್ವಭಾವ ಅಲ್ವಾ? ನಾವು ಯಾವಾಗಲೂ ಸಭೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರಬೇಕು ಅಂತ ನಮಗೆ ಬಯಕೆ, ಮನೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ನಾವಾಗಿರಬೇಕು. ಬೇರೆ ಯಾರಾದರೂ ಆ ಸ್ಥಾನಕ್ಕೆ ಬರುವಾಗ ನಮಗೇನಾಗ್ತದೆ?
ಹೊಟ್ಟೆ ಕಿಚ್ಚು,
ನಮಗೆ ಹೊಟ್ಟೆಗಿಚ್ಚಾಗ್ತದೆ. ಬೈಬಲ್ ಪೂರ್ತಿ ಅದಿದೆ ಅಲ್ವಾ? ಹಾಬೇಲ್ನ ಯಜ್ಞದಲ್ಲಿ ಬೆಂಕಿ ಇಳಿದಾಗ ಸೆಂಟರ್ ಆಫ್ ಅಟ್ರಾಕ್ಷನ್ ಯಾರಾದರೂ? ಹಾಬೇಲಾದರು. ಆವಾಗ ಕಾಯಿನಿಗೆ ಏನಾಯಿತು?
ಹೊಟ್ಟೆ ಕಿಚ್ಚು
ಹೊಟ್ಟೆಗಿಚ್ಚಾಯಿತು ಅಲ್ವಾ? ದಾವೀದನು ಗೋಲಿಯಾತನ್ನು ಕೊಂದಾಗ ಎಲ್ಲರ ಅಟ್ರಾಕ್ಷನ್ ಯಾರಾದರು? ದಾವೀದನ. ಆವಾಗ ಶೌಲ್ನಿಗೆ ಏನಾಯಿತು? ಸಿಟ್ಟು ಬಂತು ಅಲ್ವಾ? ನೋಡ್ರಿ, ಇಲ್ಲಿ ಸಣ್ಣವ ಹೋದಾಗ ಇವನೇ ದೊಡ್ಡವನೇ ಸೆಂಟರ್ ಆಫ್ ಅಟ್ರಾಕ್ಷನ್. ಈಗ ಸಣ್ಣವ ತಿರುಗಿ ಬಂದಾಗ ಏನಾಯಿತು? ಇವನಿಗೆ ಏನಾಗ್ತಾ ಇದೆ? ಹೊಟ್ಟೆ ಕಿಚ್ಚಾಗ್ತಾ ಇದೆ ಅಲ್ವಾ? ನಾನು ಅದೇ ಹೇಳಿದ್ದು, ಇವನು ಹೃದಯದಿಂದ ಹಿಂಜಾರಿದವನು ಅಲ್ವಾ? ಒಂದು ದಿನ ಹೃದಯದೊಳಗಿರುವುದು ಬಹಿರಂಗ ಆಗ್ತದೆ. ನಾವೆಷ್ಟೇ ಹೃದಯದಲ್ಲಿ ಬಚ್ಚಿಟ್ರೆ ಏನಾಗ್ತದೆ?
ಬಚ್ಚಿಟ್ರು ಸರ್.
ಅದು ಹೊರಗೆ ಬರ್ತದೆ ಅಲ್ವಾ? ನೋಡ್ರಿ, ನಮ್ಮ ಒಳಗೆ ಇರುವುದು ಹೊರಗೆ ಬರುವುದಕ್ಕಾಗಿ ದೇವರು ಕೆಲವೊಂದು ಸಂದರ್ಭ ನಮಗೆ ಕೊಡ್ತಾನೆ ಅಲ್ವಾ? ನಾವು ಹೇಳ್ತೇವೆ, ನಾನೊಬ್ಬ ಒಳ್ಳೆ ಮನುಷ್ಯ, ನಾನು ಅವರಾಗೇನು ಕೋಪ ಮಾಡುವವನಲ್ಲ, ಆದರೆ ನನಗೆ ಕೋಪ ಎಬ್ಬಿಸಿದ್ರಿಂದ ನಾನು ಯಾರಾದೆ?
ಕೋಪ ಕೋಪ
ಕೋಪ ಆದೆ ಅಂತ.
ನಾನು ಹಾಗೆಲ್ಲ ವರ್ತನೆ ಮಾಡುವನಲ್ಲ, ಆದರೆ ಅವನು ನನಗೆ ಭಾಳ ತೊಂದರೆ ಕೊಟ್ಟದ್ರಿಂದ ನಾನೇನು ಮಾಡಿದೆ, ಸಿಟ್ಟುಕೊಂಡೆ ಅಂತ. ವಾಸ್ತವಿಕವಾಗಿ ನೀನು ಸಿಟ್ಟುಗಾರನೇ, ನೀನು ಅಹಂಕಾರಿನೇ, ಆದರೆ ನಿನಗೆ ಗೊತ್ತಿರಲಿಲ್ಲ. ಅವನನ್ನು ದೇವರು ಉಪಯೋಗಿಸಿದ್ರಿಂದ ನಿನ್ನ ಸ್ವಭಾವ ಏನಾಯಿತು ಗೊತ್ತಾಯಿತು.
ಗೊತ್ತಾಯ್ತು.
ನೀವು ಹೇಳಿದ ಹಾಗೆ ಸಿಹಿ ನೀರಿನ ಜ್ಯೂಸು ತಗೊಂಡು ಹೋಗುವಾಗ ಯಾರಾದರೂ ಕೈ ತಟ್ಟುವಾಗ ಅಲ್ಲಿಂದ ಸಿಹಿ ನೀರು ಬಿದ್ದರೆ ನಿನ್ನೊಳಗೆ ಏನಿದೆ, ಸಿಹಿ ಇದೆ ಅಂತ ಅರ್ಥ. ಅದು ಬೀಳುವುದು ಕಹಿ ನೀರಾದರೆ ಅದರೊಳಗಿದ್ದದ್ದು ಕಹಿ ನೀರು, ನೀನು ಒರಿಜಿನಲ್ ಕಹಿ ನೀರು, ನೀನು ಹೇಳುವುದು ನಾನು ಸಿಹಿ ನೀರು ಅಂತ ಅಲ್ವಾ?
ಅದರೊಳಗಿದ್ದದ್ದು ಕಹಿ. ಹೌದು
ಆದರೆ ನೀನು ಯಾರು ಆ್ಯಕ್ಚುಲಿ? ನೀನು ಅಸೂಯೆ ಉಳ್ಳವನು. ಈಗ ಇವನ ಅಸೂಯೆ ಹೊರಗೆ ಬಂದದ್ದು ಯಾವಾಗ? ಸಣ್ಣವು ಬಂದು ತಟ್ಟಿದಾಗ ಅಲ್ವಾ?
ಹೌದು.
ಇಲ್ಲದಿದ್ದರೆ ಇವನು ಮೇಕಪ್ ಮಾಡಿ ಭಕ್ತನ ಹಾಗೆ ನೀತಿವಂತನ ಹಾಗೆ ತೋರ್ಪಡಿಸಿಕೊಂಡು ಪರಿಸಾಯನ ಹಾಗೆ ಅವನು ಜೀವನ ಮಾಡ್ತಾ ಇದ್ದ. ಈಗ ದೇವರೊಂದು ಅವಕಾಶ ಕೊಟ್ಟ ಅವನು ಯಾರು ಅಂತ ತಿಳಿಯಲಿಕ್ಕೆ. ಆದ್ದರಿಂದ ಏನು ನಮಗೆ ಸಿಗಬೇಕಾದ ಸ್ಥಾನ, ಮಾನ, ಅಧಿಕಾರ, ಪದವಿ ಎಲ್ಲ ಇತರರಿಗೆ ಸಿಗುವಾಗ ನಮಗೇನಾಗ್ತದೆ? ನಮಗೆ ಅವರ ಮೇಲೆ ಏನಾಗ್ತದೆ? ಅಸೂಯೆ ಬರ್ತದೆ. ನೋಡ್ರಿ, ಈ ನಾಲ್ಕು ಹಿಂಜಾರಿದ ಕತೆ, ಒಂದು ಕುರಿ, ಇನ್ನೊಂದು ನಾಣ್ಯ, ಇನ್ನೊಂದು ಸಣ್ಣ ಮಗ, ಇದೊಂದು ದೊಡ್ಡ ಮಗ.
ದೊಡ್ಡ ಮಗ,
ಈ ನಾಲ್ಕು ಹಿಂಜಾರಿದ ಕಥೆಯಲ್ಲಿ ಮಾನಸಾಂತರ ಪಡೆದ ಒಬ್ಬನೇ ವ್ಯಕ್ತಿ ಯಾರು?
ದೊಡ್ಡ ಮಗ
ದೊಡ್ಡ ಮಗ ಮಾತ್ರ. ಅವನು ಮಾತ್ರ ತಿರುಗಿ ಬರಲಿಲ್ಲ. ಬಾಕಿ ಮೂರು ಮಂದಿ ಏನಾದರೂ ತಿರುಗಿ ಸಿಕ್ಕಿದರು ಅಲ್ವಾ? ಇದು ನಾವು ಕಲಿಬೇಕಂತ ದೊಡ್ಡ ಒಂದು ಸಂಗತಿ. ದೊಡ್ಡವನು ಈಗಲೂ ಮನೆಯ ಹೊರಗಡೆಯಲ್ಲಿದ್ದಾನೆ. ಈತನೊಂದಿಗೆ ತಂದೆಯ ಪ್ರತಿಕ್ರಿಯೆ ಏನು ಗೊತ್ತಾ? ತಂದೆ ಹೇಳ್ತಾ ಇದ್ದಾನೆ, ಕಂದ, ನನ್ನ ಮಗನು ಬಂದನೆಂದಲ್ಲ, ನಿನ್ನ ಸಹೋದರನು ಏನಾಗಿದ್ದಾನೆ? ಬಂದಿದ್ದಾನೆ.
ಬಂದಿದೆ.
ಹಂಗೆ ತಂದೆ ತಿದ್ತಾ ಇದ್ದಾನೆ. ಈ ನಿನ್ನ ಸಹೋದರನು ಕೆಟ್ಟು ಹೋದನು ಅಂತ ಹೇಳಿದಾಗ ತಂದೆ ಹೇಳುದೇನು ಗೊತ್ತಾ? ನನ್ನ ಮಗನಲ್ಲ ಕಂದ, ಅದು ಯಾರು?
ನಿನ್ನ
ನಿನ್ನ ಸಹೋದರನು ಬಂದಿದ್ದಾನೆ. ಆದ್ದರಿಂದ ನೀನೇನು ಮಾಡು, ಒಳಗೆ ಬಾ, ನನ್ನೊಂದಿಗೂ ಅಣ್ಣನೊಂದಿಗೂ ತಮ್ಮನೊಂದಿಗೂ ನೀನು ಸಂತೋಷವಾಗಿರು ಎಂಬುದಾಗಿ ಹೇಳ್ತಾ ಇದ್ದಾನೆ. ಆದರೆ ಅವನದು ಕೇಳಲಿಕ್ಕೆ ತಯಾರಿಲ್ಲ, ಹೌದಲ್ವಾ? ತಂದೆಯ ಸಂತೋಷದಲ್ಲಿ ಪಾಲುಗೊಳ್ಳಲಿಕ್ಕೆ ದೊಡ್ಡವನಿಗೆ ಇಷ್ಟವಿಲ್ಲ. ಆತನು ಮನೆಯ ಹೊರಗಡೆ ಇದ್ದಾನೆ. ಆದರೆ ತಂದೆ ಕೊಡುವಂಥ ಒಂದು ಸಂದೇಶವಿದೆ, ನಿನಗೆ ಬೇಕಾದರೆ ಒಳಗೆ ಬರ್ಬೋದು. ಇಲ್ಲಿ ಸಂತೋಷ ಬೇಕಾ ದುಃಖ ಪಡ್ಬೋದು ತೀರ್ಮಾನಿಸುವವನು ಯಾರು? ನಾನು ತಂದೆ. ಆದ್ದರಿಂದ ನನ್ನ ಮನೆಯಲ್ಲಿ ಇರಬೇಕಾದರೆ ನನ್ನೊಂದಿಗೂ ನಿನ್ನ ಸಹೋದರನೊಂದಿಗೂ ನೀನು ಹೇಗಿರಬೇಕು?
ಸಂತೋಷ
ಚೆನ್ನಾಗಿರಬೇಕು. ಆದರೆ ಮಾತ್ರವೇ ತಂದೆ ಮನೆಯಲ್ಲಿ ನಿನಗೆ ಸ್ಥಾನ. ಆ ಕತೆ ಕೊನೆಗೊಳ್ಳುವಂಥದ್ದು ದುಃಖದೊಡನೆ ಅವನು ಮನೆಯೊಳಗೆ ಪ್ರವೇಶಿಸದೆ ಹೊರಗೆ ನಿಂತಿದ್ದಾನೆ. ಇದು ಯೇಸುಸ್ವಾಮಿ ಪರಿಸಾಯರಿಗೆ ಮತ್ತು ಶಾಸ್ತ್ರಿಗಳಿಗೆ ಕೊಡುವಂಥ ಒಂದು ಸಂದೇಶ. ನಾವು ಭಕ್ತರಾಗಿ ಫರಿಸಾಯರ ಮನೋಭಾವನೆಯೊಡನೆ ನಾನು ತಂದೆಯನ್ನು ಸೇವೆ ಮಾಡುವವನು ಎಂಬ ಅಭಿಮಾನದೊಡನೆ ಇದ್ದರೂ ಸಹ ನಮಗೂ ಮಾನಸಾಂತರ ಅವಶ್ಯಕತೆ ಇದೆ. ಅದಕ್ಕೆ ನಾನು ಹೇಳುದು, ಪ್ರತಿಯೊಬ್ಬರಿಗೂ ಏನು ಬೇಕು? ಮಾನಸಾಂತರ ಬೇಕು. ಆದ್ದರಿಂದ ನಾವು ತಂದೆಯ ಮನೆಯಲ್ಲಿದ್ದರೂ ಆ ತಂದೆಯ ಹೃದಯವನ್ನು ಅರ್ಥ ಮಾಡಿಕೊಂಡು, ತಂದೆಯ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಾವು ಹೋದರೆ ಮಾತ್ರವೇ ತಂದೆಯ ಮನೆಯಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಒಂದು ದಿವಸ ನಾವು ತಂದೆಯ ಮನೆಯಿಂದ ಹೊರಗೆ ಹಾಕಲ್ಪಡುತ್ತದೆ.
ಹೊರಗೆ.
ನಿಜವಾಗಿ ಪ್ರೀತಿಯ ವೀಕ್ಷಕರೇ, ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವ, ಒಂದು ವೇಳೆ ನಾವು ತಂದೆ ಮನೆಯಲ್ಲಿದ್ದರೂ ನಮ್ಮ ಮನೋಭಾವವನ್ನು ದೇವರು ಪರೀಕ್ಷಿಸ್ತಾನೆ. ನಾವು ಯಾವ ರೀತಿಯಲ್ಲಿದ್ದೆ ದೇವರೊಂದಿಗೂ ಮತ್ತು ನಮ್ಮೊಂದಿಗೆ ಇರುವಂಥ ಸಹೋದರನ ನಮ್ಮ ಸಂಬಂಧ ಏನು, ನಮ್ಮನ್ನು ಪರೀಕ್ಷಿಸಿಕೊಳ್ಳುವ. ಒಂದು ವೇಳೆ ಕೆಟ್ಟು ಹೋಗಿದ್ದಾದರೆ ಇವತ್ತು ನಮಗೆ ಅವಕಾಶ ಇದೆ. ಆದರೆ ಒಂದು ದಿವಸ ಬರ್ತದೆ ಕೈ ಬಿಡಲ್ಪಡುವ ಅವಸ್ಥೆ. ಅವತ್ತು ನಾವು ಗೋಳಾಡಿ ಪ್ರಯೋಜನವಿಲ್ಲ. ಇವತ್ತೇ ನಾವು ಸಂಬಂಧವನ್ನು, ತಂದೆಯೊಂದಿಗಿರುವಂಥ ಸಂಬಂಧವನ್ನು, ಸಹೋದರನಿಗಿರುವಂಥ ಸಂಬಂಧವನ್ನು ಸರಿಪಡಿಸಿಕೊಂಡು ಕರ್ತನಿಗೆ ಮೆಚ್ಚುಗೆಯಾದ ಜೀವಿತ ನಡೆಸುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮ ಮಧ್ಯದಲ್ಲಿ aasare TVಯಲ್ಲಿ ಬಂದು ವಿಸ್ತಾರವಾಗಿ ಈ ತಪ್ಪಿ ಹೋದ ಮಗನ ಸಾಮ್ಯದಲ್ಲಿ ಅನೇಕ ವಿಷಯಗಳನ್ನು ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು ಹೇಳೋಣ. Praise Lord pastor.
Thank you.
ಇನ್ನೊಂದು ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನೆಚ್ಚಿನ ನಿಮ್ಮ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.